ಮುಟ್ಟುರ್ಮುನಿ ಗಿಡ ಅನ್ನುವುದು ಈ ಹೆಣ್ಣು ಮಕ್ಕಳಿಗೆ ವಿಶೇಷ ಔಷಧಿ. ಸ್ವಾಮಿ ಆಂಜನೇಯನು ಆ ರಾಮನಿಗೋಸ್ಕರ ಸೀತೆ ಮಾತೆಯನ್ನು ಕರೆತರಲು ಹೋಗುವಂಥ ಸಂದರ್ಭದಲ್ಲಿ ಈ ಸುವರ್ಣಮುಖಿಯ ದಾರಿಯಲ್ಲಿ ಒಂದು ಪಾದವನ್ನಿಟ್ಟು ಮೋಜು ಮಸ್ತ್ ಮಾಡಕ್ ಹೋಗ್ತಾರೆ ಹೊರತು ಇಂಥ ಪುಣ್ಯ
ಹೌದೌದು, ನಿಜ. ನೋಡಿ ದೇವಸ್ಥಾನ, ದೇವಸ್ಥಾನದಿಂದ ಹೀಗೆ ಬರ್ತೀರಾ, ಈಗ ಬಂದು ಇದೇ ದಾರಿಯಲ್ಲೇ ನಾವು ಸುವರ್ಣಮುಖಿಗೆ ಹೋಗ್ತಾ ಇದ್ದೀವಿ.
ಲಕ್ಷ್ಮೀ ನರಸಿಂಹ ದೇವಸ್ಥಾನದಿಂದ ಸುವರ್ಣಮುಖಿಗೆ ಹೋಗ್ತಾ ಇದ್ದೇವೆ.
ಇದೇ ದಾರಿ ಈಗ ಬಂದಾಗ ಜ್ಞಾಪನ ಇಟ್ಕೊಂಡು ವೀಕ್ಷಕರೇ ಈ ಕಡೆ ಈ ದಾರಿಯಲ್ಲಿ ಹೋಗಿ.
ಬಂದು ಸುವರ್ಣಮುಖಿಲಿ ಸ್ನಾನ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ತದನಂತರ ಮತ್ತೆ ರಿಟ ವಾಪಸ್ಸು ಲಕ್ಷ್ಮೀ ನರಸಿಂಹ ದರ್ಶನ ಮಾಡಿ ಲಕ್ಷ್ಮೀ ಚಂಪಕಧಾಮ್ಗೆ ಅರ್ಚನೆ ಮಾಡಿಸ್ಕೊಂಡು ಹೋದ್ರೆ ನೀವು ಕಷ್ಟ ನೀವು ಅಂದ್ಕೊಂಡಿರೋ ಕೆಲಸ ಮತ್ತು ಆಗುವಂಥ ವ್ಯವಹಾರಗಳೆಲ್ಲ ಯಶಸ್ವಿ ಆಗುತ್ತೆ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ.
ಕಾಲ್ದಾರಿ ಇದೆ, ಈ ಕಾಲ್ದಾರಿಯಲ್ಲಿ ನಾವು ನಡ್ಕೊಂಡು ಹೋಗಿ ಆ ಸುವರ್ಣಮುಖಿನ ದರ್ಶನ ಮಾಡ್ಬೋದು.
ಸಂಜೆ ಐದೂವರೆ ಆದಮೇಲೆ ಆನೆ ಆನೆಗಳು ಅವೆಲ್ಲ ಕಾಡು ಪ್ರಾಣಿಗಳು ಓಡಾಡ್ತಾ ಇರ್ತವೆ.
ಓ, ಎಲ್ಲ ಓಡಾಟ ಇರುತ್ತೆ ಇಲ್ಲಿ,
ದಯವಿಟ್ಟು ಐದೂವರೆ ಮೇಲೆ ಯಾರು ಓಡಾಡಬಾರ್ದು, ಅದೊಂದು ಎಚ್ಚರಿಕೆ ಇರಬೇಕು.
ಓಡಾಡಬಾರ್ದು. ಆದಷ್ಟು ಆದಷ್ಟು ಮಧ್ಯಾಹ್ನ ಸಾಯಂಕಾಲ ಸಂಜೆ ಒಳಗಡೆನೆ ಮುಗಿಸ್ಕೊಂಡ್ರೆ ಒಳ್ಳೇದು.
ಬೆಳಗ್ಗೆ ಎಂಟು ಗಂಟೆ ಮೇಲೆ ಹತ್ತು ಗ ಒಂಬತ್ತು ಗಂಟೆ ಮೇಲೆ ಸಾಯಂಕಾಲ ಮೂರು ನಾಲ್ಕು ಗಂಟೆವರೆಗೂ ಏನು ತೊಂದರೆ ಇಲ್ಲ. ನೋಡಿ, ನಾನೇ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ ಎಷ್ಟಿದೆ ಚೆನ್ನಾಗಿ.
ನೋಡಿ ನಿಮಗೆ ಕನ್ಫ್ಯೂಸ್ ಆಗೋಯ್ತದು ದಾರಿ.
ಹಾಂ, ಅದು ಹಂಗೆ ಹೋಗ್ಬಿಟ್ವಲ್ಲ, ಹತ್ತು ವರ್ಷನಲ್ಲ ದೀಪಸ್ತಂಭ,
ಹೌದೌದು, ಅದು ನಡೀತಾ ಹೋದ್ರೆ ಎಲ್ಲಿಗೆ ಹೋಗುತ್ತೆ ಸರ್ ಅದು?
ಅದು ಹಂಗೆ ಭೈರಪ್ಪನಹಳ್ಳಿ ಹೋಗ್ಬಿಡುತ್ತೆ ಆ ಕಡೆ.
ಓಹೋ, ಅಂದರೆ ಅದು ಸಿಟಿಗೆ ಎಂಟ್ರ್ ಆಗ್ತೀವಾ ಇಲ್ಲ ಹಾಗೆ?
ಹಾಂ, ಮೇನ್ ರೋಡಿಗೆ ಹೋಗ್ಬಿಡ್ತೀವಿ, ನ್ಯಾಷನಲ್ ಪಾರ್ಕ್ ರೋಡಿಗೆ ಹೋಗ್ತೀವಿ. ಅದು ನ್ಯಾಷನಲ್ ಪಾರ್ಕ್ ನೋಡಿದ್ಯಾ ಪ್ರಾಣಿಗಳು? ಯಾವಾಗ ಹೋಗಿದ್ದೆ? ನೋಡಿ ಹೇಗಿದೆ ತಾಣ.
ನೋಡಿ ಎಷ್ಟು ಚೆನ್ನಾಗಿದೆ ಪರಿಸರ,
ಇರು ಇರು, ಹೋಗ್ಬೇಡ, ಮಾತಾಡ್ಲಿ. ಹ್ಞೂ,
ಎಷ್ಟು ಚೆನ್ನಾಗಿದೆ ನೋಡಿ ಪರಿಸರ. ಇದು ಸುವರ್ಣಮುಖಿಗೆ ಹೋಗುವಂತ ಸ್ಥಳ, ದಾರಿ ಎಷ್ಟು ಚೆನ್ನಾಗಿದೆ ನೋಡಿ.
ಹೋಗುವಂಥ ದಾರಿ.
ಕಾಡು ಕಾಡು ಮಧ್ಯದಲ್ಲೇ ಇದೆ ಅನ್ಸ್ ಅನ್ಕೊಂತೀವಲ್ಲ.
ಹೌದೌದು
ಇದು ಏನು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಕನೆಕ್ಟ್ ಆಗುತ್ತಾ ಸರ್ ಇದು?
ಹೌದೌದು, ನ್ಯಾಷನಲ್ ಪಾರ್ಕಿಗೆ ಕನೆಕ್ಟ್ ಆಗಿದ್ರು ಕೂಡ ಸುವರ್ಣಮುಖಿ ಅನ್ನೋ ಪುಣ್ಯಕ್ಷೇತ್ರ ಚಂಪಕಧಾಮನ ಸನ್ನಿಧಿಗೆ ಸೇರಿಪಟ್ಟಿದ್ದು.
ಓ, ಅದಕ್ಕೆ ಸೇರಲ್ಪಟ್ಟಿದ್ದು ದೇವಸ್ಥಾನಕ್ಕೆ.
ಹಾಂ, ಪಟ್ಟಿದ್ದು. ಹೌದು
ಎಲ್ಲ ಕಾಡು ದಾರಿನೇ ಇದು.
ಹೌದೌದು, ಇದೆಲ್ಲ ಪಾ ಫಾರೆಸ್ಟಿಗೆ ಸಂಬಂಧಪಟ್ಟಿದ್ದೆ. ಹೇಗಿದೆ ನೋಡಿ ಮಟ್ಟವಾಗಿ. ನಾನು ಗಿಡಮೂಲಿಕೆ ತೋರಿಸ್ತೀನಿ ರೀ ನಿಮಗೆ.
ಯಾವ್ದಾನ ಒಂದು ಗಿಡಮೂಲಿಕೆ ತೋರಿಸಿ ಸರ್.
ಇದೆ ಇದೆ, ಅದು ನಾವು ಶುಗರ್ದು ಔಷಧಿ ಇದೆ.
ಹೌದಾ?
ಹಾಂ, ಅದು ಅಲ್ಲೊಂದು ಗಿಡ ಇದೆ, ಅದು ಮಾದೇವ್ರಿಗೊಂದು ಕಾಯಿ ಕಿತ್ಕೊಟ್ಟೆ ನಾನು.
ಅಷ್ಟು ಬಹಳಷ್ಟು ಒಂದು ಗಿಡಮೂಲಿಕೆ ಸಿಗುತ್ತೆ ಅಂತ ಅನ್ಕೊಂತೀನಿ ಈ ಒಂದು ಅರಣ್ಯದಲ್ಲಿ.
ಹಾಂ, ನೋಡೋಣ, ನಮ್ಗೆ ಅದೃಷ್ಟಕ್ಕೆ ಗಿಡಮೂಲಿಕೆಗಳು
ಇದೆಲ್ಲ ಏನು ಇದು ಸರ್ ಗಿಡಗಳು? ಇಲ್ಲಿ ಹೂವು ಬಿಟ್ಟಿದೆಯಲ್ಲ,
ಇವೆಲ್ಲ ಒಂದು ಆಯುರ್ವೇದ ಗಿಡಗಳೇ. ಬಟ್ ಇದು ಈ ಈ ಗಾಯವನ್ನು ಮಾಡಿಕೊಂಡ್ರೆ ಉಳ್ಕಡ್ಡಿ ಆದ್ರೆ ಅಂಥವಕ್ಕೆ ಇದನ್ನ ಎಲೆ ಸಮೇತವಾಗಿ ಅರೆದು ಕಲ್ಲುಪ್ಪಿನಲ್ಲಿ ಅರೆದು ಬಿಟ್ಟು ಹಚ್ಚಿದಾಗ ಇದು ಸಂಪೂರ್ಣ ಗುಣಮುಖ ಆಗುತ್ತೆ.
ಹಾಂ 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 ಅಂದರೆ ಏನು ಇದು ಗಿಡದ ಹೆಸರು?
ಇದು ಇದು ಗಿಡ ಒಂದು ಇದು ಒಂದು ಆಯುರ್ವೇದಿಕ್ ಗಿಡ ಅಷ್ಟೇ ಇದು.
ಆಯುರ್ವೇದಿಕ್ ಗಿಡ.
ಹಾ,
ಮಾಡ್ತಾರೆ ಯುವಕರು.
ಗಿಡ ಬಹಳ ಅಪರೂಪವಾಗಿರುತ್ತೆ ಇದು.
ಹ್ಮ್ ಇದನ್ನ ಮುಂದಿನ ನಮ್ಮ ಒಂದು ಪೀಳಿಗೆಗೆ ಇದನ್ನ ಕೊಡುಗೆಯಾಗಿ ಕೊಡ್ಬೋದು, ತೋರಿಸ್ಬೋದು. ಇದು ಒಂದು ಸ್ಟಡಿ ಪರ್ಪಸ್ ಆಗು ಅವ್ರಿಗೆ ಒಂದು ನಿದರ್ಶನವಾಗಿ ಕಾಣುತ್ತೆ. ಇದನ್ನ ಉಳಿಸೋದು ನಮ್ಮ ಧರ್ಮ.
ಮೇನ್ ರೋಡ್ ಬರುತ್ತೆ, ಬಾ ಫಾರೆಸ್ಟ್ ರೋಡ್ ಬರುತ್ತೆ, ಸಿಮೆಂಟ್ ರೋಡ್ ಬರುತ್ತೆ ಮುಂದೆ.
ಹೋಗ್ತಾ ಇದ್ದೀವಿ ಸುವರ್ಣಮುಖಿಗೆ.
ನೋಡಿ ಎಲ್ಲ ಹೆಂಗ್ ಬರ್ತಾ ಇದ್ದಾರೆ.
ಆಲ್ಮೋಸ್ಟ್ ಒಂದು ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ನಡ್ಕೊಂಡು ಬಂದಿದ್ದೀವಿ. ಇನ್ನೂ ಒಂದು ಸ್ವಲ್ಪ ದೂರದಲ್ಲೇ ಇದೆ ಅನ್ಸುತ್ತೆ, ನೋಡೋಣ ಬನ್ನಿ. ಓ, ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಇದೆಯಾ ಸರ್?
ಹೌದೌದು,
ಚಂಪಕಧಾಮದಿಂದ ಈ ಸುವರ್ಣಮುಖಿಗೆ ಒಂದೂವರೆ ಕಿಲೋಮೀಟ್ರ್ ಕಾಲ್ದಾರಿಯಲ್ಲಿ ನಡ್ಕೊ ಬರ್ಬೇಕು.
ಅಕ್ಕಿಗೆ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿದೆ. ಹೌದೌದು.
ಎಷ್ಟು ಚೆನ್ನಾಗಿದೆಯಲ್ಲ ಸರ್ ಇದು ಸ್ಥಳ,
ಹಾ, ಹೇಗಿದೆ ವಾತಾವರಣ?
ತುಂಬ ಚೆನ್ನಾಗಿದೆ.
ಚಾರ್ಜ್ ಇದ್ದಿದ್ರೆ ಇನ್ನೂ ಪವರ್ ಆಗಿರೋದು.
ಅಂದರೆ ನಮ್ಮ ಸಿಟಿ ಮಧ್ಯದಲ್ಲೇ ಇಷ್ಟೊಂದು ಚೆನ್ನಾಗಿರೋ ಒಂದು ಸ್ಥಳ ಇದೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ ನೋಡಿ.
ಹಾ, ತಾಣ ಎಷ್ಟು ನೋಡಿ, ಇಲ್ಲೆಲ್ಲ ಬಂದು ಈ ಹಗ್ಲೊತ್ತು ಒಂದು ಕುಟುಂಬ ಸಮೇತ ಬಂದು ಇಷ್ಟೊತ್ತಿನಲ್ಲಿ ಒಂದು ಊಟ ತಿಂಡಿ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗುವಂಥ ಸ್ಥಳ.
ನಾವು ಇಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಲ್ಲೇ ಈ ಸ್ಥಳ ನೋಡಿಲ್ಲ. ಮಾಡ್ಕೊಂಡು ಹೋದ್ರೆ ಹೋದ್ರೆ ಸ್ಥಳ. ಹೌದು ಹೌದು.
ಹಾ, ಬಂದ್ರೆ ಹತ್ತುವರೆಯಿಂದ ಮೂರು ಗಂಟೆ ಒಳಗೆ ಇರ್ಬೇಕಿಲ್ಲಿ ಅಷ್ಟೇ.
ಆದರೆ ಯಾವುದೇ ರೀತಿಯಾಗಿ ಪ್ಲಾಸ್ಟಿಕ್ನ ಬಳಕೆ ಮಾಡದೆ, ಈ ಪರಿಸರನ ಉಳಿಸಿ ಗಲೀಜು ಮಾಡದೆ ಬಂದು ಹೋದರೆ
ಬಳಕೆ ಮಾಡಬಾರ್ದು, ಗಲೀಜು ಮಾಡಬಾರ್ದು. ಒಂದು ಸಮಾಧಾನ ಮಕ್ಕಳಿಗೆ ಒಂದು ಇತಿಹಾಸ ಉಳಿಯುತ್ತೆ. ಏನು ಗಿಡ ಅಂದ್ರೆ ಏನು, ಮರ ಅಂದ್ರೆ ಏನು, ಸಂಸ್ ಒಂದು ಸಂಸ್ಕೃತ ಅಂದ್ರೆ ಏನು, ಆ ನಮ್ಗೆ ಆಮ್ಲಜನಕ ಎಲ್ಲಿಂದ ಸಿಗ್ಬೇಕು ಹೇಳ್ರಿ?
ಇತಿಹಾಸ ಉಳಿಯುತ್ತೆ. ಹೌದು.
ಅದು ಬಿಡು, ಮಾಮ್ ಅದು ಇದು ಒಂದು,
ಇದೇನು ಸರ್ ಇದು?
ಇದು ಮುಟ್ಟಿರ ಮುನಿ ಅಂತ ಗಿಡ.
ಓ, ಮುಟ್ಟಿದ್ರೆ ಮನೆ.
ಹೌದು ನೋಡಿ, ಸೊಪ್ಪು ಮುಟ್ಟಿದ್ರೆ ಉದುರುತ್ತೆ.
ಹ್ಞೂ
ಇದಕ್ಕೂ ಇದು ಒಂದು ಔಷಧಿ ಇದೆ
ನೋಡಿ, ಮುಟ್ತಾ ಇದ್ದೀನಿ
ನೋಡಿ, ಹೆಂಗ್ ಮುದುರುತ್ತೆ.
ನೋಡಿ, ಎಷ್ಟು ಚೆನ್ನಾಗಿ ಮುದ್ರಕೊಂತು
ಹ್ಮ್ ಈ ಮುಟ್ಟಿದ ಹ್ಮ್ ನೋಡ್ಕೊಳ್ಳಿ, ಆಮೇಲೆ ಹೇಳ್ತೀನಿ ಅದ್ರ ಅದ್ರದ್ದು ಔಷಧಿ.
ನೋಡಿ, ಮುದ್ರಕೊಂಡ್ಬಿಡ್ತು.
ಹೌದು, ಮತ್ತಿನ್ನು ಸೆಕೆಂಡ್ಗೆ ಅಳ್ಳುತ್ತೆ ಈ ಗಿಡ.
ಮುಟ್ಟಿದ್ರೆ ಮುನಿ ಅಂತ. ಓ, ಇನ್ನೊಂದು ಸೆಕೆಂಡ್.
ಇರಮ್ಮ, ಮುಟ್ಟಿರ್ಮುನಿ ಗಿಡ ಅನ್ನುವುದು ಈ ಹೆಣ್ಣು ಮಕ್ಕಳಿಗೆ ವಿಶೇಷ ಔಷಧಿ.
ಅಂದರೆ ಹೇಗೆ?
ಈ ಮಕ್ ಹೆಣ್ಣು ಮಕ್ಕಳಿಗೆ ಮೆಚೇಡಾದಾಗ ಬೀ ಬ್ಲೀಡಿಂಗು ಜಾಸ್ತಿ ಹೋಗುವಂಥ ಸಂದರ್ಭದಲ್ಲಿ, ಅತಿ ಹೊಟ್ಟೆ ನೋವು ಬರುವಂಥ ಸಂದರ್ಭದಲ್ಲಿ ಈ ಮುಟ್ಟಿರುಮಿನ ಗಿಡಗಳನ್ನು ಬೆ ಎಲೆಯನ್ನು ಬಿಡಿಸಿ ಒಣಗಿಸಿ ಪೌಡ್ರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ತದನಂತರ ಬೆಲ್ಲದಲ್ಲಿ ಅದನ್ನು ಉಂಡೆ ಮಾಡಿ ಹಾಳು ಹೊಟ್ಟೆಗೆ, ತಣ್ಣೀರು ಮುಟ್ಟಿದಾಗ ಹಾಳು ಹೊಟ್ಟೆಗೆ ಐದು ದಿನ ನುಂಗಿದಾಗ ಯಾವುದೇ ಹೊಟ್ಟೆ ನೋವಾಗಲಿ ಬ್ಲೀಡಿಂಗ್ ಆಗಿ ಸಂಪೂರ್ಣವಾಗಿ ಬಂದಾಗುತ್ತೆ.
ಓ, ಒಳ್ಳೆ ವಿಚಾರ ತಿಳಿಸ್ಕೊಟ್ರಿ.
ಇದು ವಿಶೇಷವಾದ ಗಿಡಮೂಲಿಕೆ ಔಷಧಿ.
ಇದು ಸಾಮಾನ್ಯವಾಗಿ ಆ, ಮನೆ ಹತ್ರ ಬೆಳ್ದಿರುತ್ತಾ ಇಲ್ಲ ಕಾಡಲ್ಲಿ ಸಿಗ ಕಾಡಲ್ಲಿ ಹೆಚ್ಚಾಗಿ ಸಿಗುತ್ತೆ.
ಇಲ್ಲ ಇಲ್ಲ, ಕಾಡಲ್ಲೇ ಜಾಸ್ತಿ. ನೋಡಿ ಇದು ಅಗ್ದು ನೋಡಿ, ಒಂದು ಎಲೆ ಕಿತ್ಕೊಂಡು ಎಷ್ಟು ಒಗಚಾಗಿದೆ ನೋಡಿ. ನೋಡಿ ಇಷ್ಟೇ ಇದು. ಹಾ,
ಅಂದ್ರೆ ಅವ್ರಿಗೆ ಮುಖ್ಯವಾಗಿ ಹೆಣ್ಮಕ್ಳಿಗೆ
ಹೆಣ್ಮಕ್ಳಿಗೆ ಗಂಡ್ಮ ಹೊಟ್ಟೆ ನೋವು, ಹೊಟ್ಟೆ ಸೋಲು, ಜೀರ್ಣಶಕ್ತಿ ಇಲ್ದಲೇ ಇರೋಂಥದ್ದು, ಆಮೇಲೆ ಬೀಡಿಂಗ್ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಇದನ್ನ ಉಂಡೆ ಮಾಡಿ ಬೆಲ್ಲದಲ್ಲಿ ಒಣಗಿಸ್ಬೇಕು, ಪೌಡ್ರ್ ಮಾಡಬೇಕು, ಮಾಡಿ ಉಂಡೆಯಲ್ಲಿ ಕಲಸ್ಬೇಕು ಬೆಲ್ಲದಲ್ಲಿ.
ಹ್ಮ್ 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 ಹ್ಮ್.